ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ friends, C M F phone, ಓಕೆನಾ, ಬೈ ನಥಿಂಗ್ ಫೋನ್ ಅವರ ಒಂದು ಸಬ್ ಬ್ರ್ಯಾಂಡ್ ಆಗಿರುವಂತಹ ಸಿ ಎಂ ಎಫ್ ಫೋನ್ನ ನೀವು ಹದಿನಾರು ಸಾವಿರ ರೂಪಾಯಿನ ಕೊಟ್ಟು ತಗೋಬೋದಾ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಈ ಒಂದು ಮೊಬೈಲ್ನ ಒಂದು ಸ್ಪೆಸಿಫಿಕೇಶನ್ಗೆ ಈ ಒಂದು ಮೊಬೈಲ್ನ ಪರ್ಟಿಕ್ಯುಲರ್ ಪ್ರೈಸ್ಗೆ ತಗೊಳ್ಬೋದಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಒಂದು youtubechannel ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಪೂರ್ತಿ ನೋಡೋದಕ್ಕಾದ್ರೆ ಹೋಗ್ತಾ ಹೋಗಿ, ನೀವು ಕೂಡ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಮೊಬೈಲ್ ತಗೊಳ್ಳುವಂಥ ಫ್ರೆಂಡ್ಸ್ಗೆ ಫಸ್ಟ್ ಶೇರ್ ಮಾಡಿ, ಓಕೆನಾ ಗೈಸ್. ವಿಡಿಯೋನ ಫುಲ್ ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ. ಯಾರು ಕೂಡ ತುಂಬ ಜನ ವೀಡಿಯೋಸ್ಗಳನ್ನ ನೋಡ್ತೀರಿ, ಯಾರು ಕೂಡ ಸಬ್ಸ್ಕ್ರೈಬ್ ಲೈಕ್ ಮಾಡ್ತಿಲ್ಲ, ಬೈ ದಯವಿಟ್ಟು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ಓಕೆನಾ. ನನ್ನ ಎಕ್ಸ್ ಡೈಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್. ಸ್ವಲ್ಪ ಎಕ್ಸ್ಪ್ಲನೇಷನ್ ಅಂತಂದರೆ ಸ್ವಲ್ಪ ನಾನು ಮಾತಾಡೋದು ಸ್ವಲ್ಪ ತೊದಲು ಬರುತ್ತೆ, ಅದರಿಂದಾಗಿ, ಓಕೆನಾ. ಬಟ್ ಎಷ್ಟೋ ನೆಟ್ಟಿಲ್ಲವರು ಪರವಾಗಿಲ್ಲ, ಒಂದು ಕಿಲೋಮೀಟರ್ ದೂರಕ್ಕೆ ಹೋಗಿ ಆದಷ್ಟು ಟ್ರೈ ಮಾಡಿಕೊಂಡು ವಿಡಿಯೋನ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್. ಒಂದು ಲಾಗಿಂಗ್ ಚ ಒಂದು ಲಾಗ್ ಮಾಡ್ತೀನಿ ನಾನು ವೀಡಿಯೋಸ್ಗಳನ್ನ ಯಾವ ರೀತಿಯಾಗಿ ಅಪ್ಲೋಡ್ ಮಾಡ್ತೀನಿ ಅಂತ, ಓಕೆನಾ ಗೈಸ್. ಬನ್ನಿ ಇವತ್ತಿನ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ ಗೈಸ್. ಈ ಒಂದು ಮೊಬೈಲ್ನಲ್ಲಿ, ಓಕೆನಾ, ಔಟ್ಲುಕ್ ಅಂತೂ ಬೆಂಕಿ ಆಗಿದೆ, ಓಕೆನಾ ಗೈಸ್, ಮಾತಾಡೋ ಹಾಗಿಲ್ಲ, ಓಕೆನಾ. ಈ ಒಂದು ಮೊಬೈಲ್ ಲಾಂಚ್ ಆಗಿದ್ದು ಜಾಸ್ತಿ ದಿನ ಎಲ್ಲ ಆಗಿಲ್ಲ, ತ್ರೀ ಡೇಸ್ ಆಗಿದೆ ಅಷ್ಟೇ, ಓಕೆನಾ. ಪ್ರತಿಯೊಬ್ಬರು ಕೂಡ ಈ ಒಂದು ಮೊಬೈಲ್ ಬಗ್ಗೆ ತುಂಬಾನೇ ರಿವ್ಯೂ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಮೊಬೈಲ್ನ ಒಂದು ಮೈನಸ್ ಪಾಯಿಂಟ್ಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ, ಪ್ಲಸ್ ಪಾಯಿಂಟ್ಗಳು ಕೂಡ ಹೇಳ್ತಾ ಹೋಗ್ತೀನಿ, ಓಕೆನಾ ಗೈಸ್. ನಿಮಗೆ ಈ ಒಂದು ಮೊಬೈಲ್ ಬಾಕ್ಸ್ ಒಳಗೆ ನಿಮಗೆ ಒಂದು ತರ್ಟಿ ತ್ರೀ ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜರ್ ಸಿಗ್ತಾ ಹೋಗುತ್ತೆ. ಮತ್ತೆ ಈ ಒಂದು ಮೊಬೈಲ್ನಲ್ಲಿ ನಿಮಗೆ ಟೈಪ್ ಸಿ ಇಂದ ಟೈಪ್ ಸಿ ಡಾಟಾ ಕೇಬಲ್ ಸಿಗ್ತಾ ಹೋಗುತ್ತೆ. ಮತ್ತೆ ನಿಮಗೆ ಈ ಒಂದು ಮೊಬೈಲ್ನಲ್ಲಿ ಒಂದು ಯೂಸರ್ ಮ್ಯಾನುವಲ್ಗಳು ಮತ್ತೆ ಫಿಕ್ಸ್ ಡಾಟ್ ಎರಡು ಮತ್ತೆ ಒಂದು ಮೊಬೈಲ್ ನಿಮಗೆ ಸಿಗ್ತಾ ಹೋಗುತ್ತೆ ಈ ಒಂದು ಮೊಬೈಲ್ನಲ್ಲಿ. ಮತ್ತೆ ಒಂದು ಸ್ಕ್ರೂ ಡ್ರೈವರ್ಸ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ, ಅದು ಏನಕ್ಕೆ ಅಂತ ಆಮೇಲೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ. ಇಷ್ಟು ಈ ಒಂದು ಮೊಬೈಲ್ನಲ್ಲಿ ನಿಮಗೆ ಸಿಗ್ತಾ ಹೋಗುವಂತಹ ಒಂದು ಮೆಟೀರಿಯಲ್ಸ್ಗಳು, ಓಕೆನಾ, ಆಕ್ಸೆಸರೀಸ್ಗಳು ಈ ರೀತಿ ಸಿಗ್ತಾ ಹೋಗುತ್ತೆ. ಮತ್ತೆ ಈ ಒಂದು ಮೊಬೈಲ್ಗಳಿಗೆ ಸಪ್ರೇಟ್ ಆಗಿ ನಿಮಗೆ ಪ್ಯಾನಲ್ ಕೂಡ ಸಿಗ್ತಾ ಹೋಗುತ್ತೆ, ಅದನ್ನು ಕೂಡ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಈ ಒಂದು ಮೊಬೈಲ್ನಲ್ಲಿ ಬಳಸಲಾಗಿರುವಂತಹ ಒಂದು ಪ್ರೊಸೆಸರ್ ಬಂದ್ಬಿಟ್ಟು ಮೀಡಿಯಾಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು ನಿಮಗೆ L T P O dis display ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ ಗೈಸ್. ಇಲ್ಲ, ಇದು ತಪ್ಪಾಯ್ತು. ಈ ಮೊಬೈಲ್ನಲ್ಲಿ ಬಳಸಲಾಗಿರುವಂತಹ ಡಿಸ್ಪ್ಲೇ ಬಂದ್ಬಿಟ್ಟು L T P O super AMOLED display ಅನ್ನು ಬಳಸಲಾಗಿದೆ, ಓಕೆನಾ ಗೈಸ್. ಈ ಒಂದು ಪ್ರೈಸ್ ರೇಂಜ್ಗೆ ನಿಮಗೆ ತುಂಬಾ ಇನ್ನೂ ಕೂಡ ಚೆನ್ನಾಗಿರುವಂತಹ ಡಿಸ್ಪ್ಲೇಗಳು ನಿಮಗೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಕೊಡ್ತಾ ಹೋಗುತ್ತೆ, ಅದು ಯಾವ್ದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಲಾಸ್ಟಲ್ಲಿ, ಓಕೆನಾ. ಮತ್ತೆ ಈ ಒಂದು ಮೊಬೈಲ್ನಲ್ಲಿ ಬಳಸಲಾಗಿರುವಂತಹ ಪ್ರೊಸೆಸರ್ ಬಂದ್ಬಿಟ್ಟು ಮೀಡಿಯಾಟೆಕ್ ಡೈಮೆನ್ಸಿಟಿ ಏಳು ಸಾವಿರದ ಮುನ್ನೂರು ಪ್ರೊಸೆಸರ್ನ ನಿಮಗೆ ಬಳಸಲಾಗಿದೆ, ಓಕೆನಾ ಗೈಸ್. ಮತ್ತೆ ಇದು ಒಂದು ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಿನ ನಿಮಗೆ ಸೂಪರ್ ಅಮೋಲೆಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ನಿಮಗೆ ಮೊದಲನೇ ಹೇಳಿದ್ದೀನಿ, ಓಕೆನಾ. ಈ ಒಂದು ಪ್ರೈಸ್ ರೇಂಜ್ಗೆ ಓಕೆ, ಓಕೆನಾ, ಡಿಸ್ಪ್ಲೇ ಪರವಾಗಿಲ್ಲ, ಓಕೆನಾ. ಇದಕ್ಕಿಂತ ತುಂಬಾ ಚೆನ್ನಾಗಿರುವಂತಹ ಡಿಸ್ಪ್ಲೇ ಕೂಡ ಈ ಒಂದು ಪ್ರೈಸ್ ರೇಂಜ್ಗೆ ಸಿಗುತ್ತೆ. But C M F Nothing by phone ಏನಿದೆ ಅದನ್ನು ಇಷ್ಟಪಡುವಂತಹ ಬ್ರ್ಯಾಂಡ್ಗಳ ಇಷ್ಟಪಡುವಂತಹ ಅವ್ರಿಗೆ ಈ ಒಂದು ಮೊಬೈಲ್ ಓಕೆ ಅಂತ ಹೇಳೋದಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟ ಸಿಗ್ತೀನಿ. ಮತ್ತೆ ಈ ಒಂದು ಮೊಬೈಲ್ನಲ್ಲಿ ನಿಮಗೆ ನೂರ ಇಪ್ಪತ್ತು ಹರ್ಟ್ಸ್ನ ರಿಫ್ರೆಶ್ ರೇಟ್ನ ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಅವಶ್ಯಕತೆ ಇದ್ದಾಗ ನೀವು ಅದು ಸಿಕ್ಸ್ಟಿ ನೈಂಟಿ ಹರ್ಟ್ಸ್ ಕೂಡ ಬಳಸ್ಕೊಳ್ಳುತ್ತೆ, ಅಥವಾ ಅವಶ್ಯಕತೆ ಇರುವಂಥ ಟೈಮಲ್ಲಿ ನೂರ ಇಪ್ಪತ್ತು ಹರ್ಟ್ಸ್ಗೆ ಸಪೋರ್ಟ್ ಕೂಡ ಮಾಡುತ್ತೆ. ತುಂಬ ಸ್ಮೂತ್ ಆಗಿ ಕೂಡ ಪ್ಲೇ ಆಗುತ್ತೆ ಅಂತ ನಾನು ಹೇಳ್ಬೋದು. ಮತ್ತೆ ಈ ಒಂದು ನೀವೇನಾದ್ರು ಅದೇ ಕಡೆ ಮೊಬೈಲ್ ಇಟ್ಕೊಂಡು ಹೋದಾಗ ಬಿಸಿಲಿಗೆ ಬ್ರೈಟ್ನೆಸ್ ಟೂ ಎರಡು ಸಾವಿರ ನಿಟ್ಸ್ ಪೀಕ್ ಬ್ರೈಟ್ನೆಸ್ ನಿಮಗೆ ಯಾರು ಕೊಡ್ತಾ ಹೋಗುತ್ತೆ. ಇದೊಂದು ತುಂಬಾ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಬ್ರ್ಯಾಂಡ್ಗಳು ಎಂಟುನೂರು ನಿಟ್ಸ್ನ ಬ್ರೈಟ್ನೆಸ್ ಕೊಟ್ಬಿಟ್ಟು ನಿಲ್ಲಿಸ್ಬಿಡ್ತಾರೆ, ಎಲ್ಲ ರೇಯರ್ ಕೊಡುವಂಥದ್ದು ಇವರು ಕೂಡ ಕೊಟ್ಟಿದ್ದಾರೆ. ಇದೊಂದು ಒಳ್ಳೆ ವಿಷಯ. ಮತ್ತೆ ನಿಮಗೆ ಈ ಒಂದು ಮೊಬೈಲ್ನಲ್ಲಿ ಆಂಡ್ರಾಯ್ಡ್ ಫೋರ್ಟೀನ್ ಬೇಸ್ ಮೇಲೆ ರನ್ ಆಗ್ತಿರುವಂತಹ ಹೆಲೋ you I Android ಏನಂತ ರೀತಿಗೆ Android fourteen O S ನ ನಿಮಗೆ ಇದರಲ್ಲಿ ಕೊಡ್ತಾ ಹೋಗಿದ್ದಾರೆ. ಇದು ಕೂಡ ಒಂದು ಒಳ್ಳೆ ವಿಷಯ. ಮತ್ತೆ ಈ ಒಂದು ಕ್ಯಾಮ್ರಾ ವಿಷಯಕ್ಕೆ ಬಂತು ಅಂತ ನಿಮಗೆ ಹೇಳೋದೇ ಆದ್ರೆ ಇಲ್ಲಿ ಐವತ್ತು ಎಂ ಪಿಯ ಒಂದು ಮೇನ್ ಸೆನ್ಸರ್ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತೊಂದು ಕ್ಯಾಮ್ರಾನ ಸ್ಪೆಸಿಫೈ ಮಾಡಿಲ್ಲ, ಬಟ್ ಅದನ್ನು ಕೂಡ ಚೆನ್ನಾಗಿದೆ. ಬಟ್ ರೇಯರ್ ಕ್ಯಾಮ್ರಾ ಈ ಒಂದು ಪ್ರೈಸ್ ರೇಂಜ್ಗೆ ಓಕೆ ಅನ್ಕೊಳ್ತೀನಿ, ಪರವಾಗಿಲ್ಲ. ಆದ್ರೆ ಈ ಒಂದು ಮೊಬೈಲ್ ನಲ್ಲಿ ಫ್ರಂಟ್ ಕ್ಯಾಮ್ರಾದ ಒಂದು ಮೈನಸ್ ಪಾಯಿಂಟ್ ಇದೆ. ಏನಪ್ಪಾ ಅಂತಂದ್ರೆ ಫ್ರಂಟ್ ಅಲ್ಲಿ ಫೋಟೋಗಳನ್ನ ತೆಗಿಬೇಕಾದ್ರೆ ನಿಮ್ಮ ಒಂದು ಫೇಸ್ ಅಲ್ಲಿ ರೆಡ್ ಕಲರ್ ಅಥವಾ ಆರೆಂಜ್ ಕಲರ್ ಮಿಕ್ಸ್ ಆಗಿ ಒಂದು ಮುಖದಲ್ಲಿ ಒಂದು ವೈಟ್ನೆಸ್, ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಒಂದು ಫೇಸ್ ಯಾವ ರೀತಿ ಕಾಣಿಸ್ತಾ ಇದೆ, ಒಂದು ನಾರ್ಮಲ್ ಕಲರ್ ಕಾಣಿಸ್ತಿದೆ. But C M F Nothing phone ಅಲ್ಲಿ ಫ್ರಂಟ್ ಕ್ಯಾಮ್ರಾ ತಗೊಂಡಾಗ ಆ ಒಂದು ಫೋನ್ ಅಲ್ಲಿ ನಿಮಗೆ ಸೆಲ್ಫಿ ಏನಾದ್ರು ತಗೊಂಡಾಗ ಫೇಸ್ ಅಲ್ಲಿ ರೆಡ್ ಕಲರ್ ಅಥವಾ ಆರೆಂಜ್ ಕಲರ್ ಬಣ್ಣ ಎದ್ದು ಕಾಣಿಸುತ್ತೆ. ಓಕೆನಾ ಗೈಸ್, ಅದೊಂದು ಸ್ವಲ್ಪ ಇಶ್ಯೂ ಇರ್ಬೋದು. ಆದ್ರೆ ಫಿಲ್ಟರ್ ಹಾಕೊಂಡು ತೆಗೆದಾಗ ನಿಮಗೆ ಒಂದು ಮೊಬೈಲ್ ನಲ್ಲಿ ಸ್ಪೆಸಿಫೈ ಒಂದು ಕರೆಕ್ಟ್ ಆಗಿರೋ ಒಂದು ಏನಪ್ಪಾ ಅಂತಾರೆ ಅದಕ್ಕೆ, ಈ ಒಂದು ಮೊಬೈಲ್ ಪ್ರೈಸ್ ರೇಂಜ್ಗೆ ಒಂದು ಸ್ಪೆಸಿಫಿಕೇಶನ್ ತಕ್ಕಂತೆ ಈ ಒಂದು ಕ್ಯಾಮ್ರಾನ ತೆಗೆದುಕೊಡುತ್ತೆ. ಓಕೆನಾ, ಇದೊಂದು. ಮತ್ತೆ ಫ್ರಂಟ್ ಹದಿನಾರು ಎಂ ಪಿ ಕ್ಯಾಮ್ರಾ ನಿಮಗೆ ಸಿಗ್ತಾ ಹೋಗುತ್ತೆ. ಪರವಾಗಿಲ್ಲ, ಹೇಳದ್ನಲ್ಲ, ಫಿಲ್ಟರ್ ಹಾಕೊಂಡು ತೆಗೆದ್ರೆ ಆರಾಮಾಗಿ ಸಿಗಬಹುದು. ಓಕೆನಾ ಗೈಸ್, ಇದೊಂದು ಈ ಒಂದು ಮೊಬೈಲ್ ನಲ್ಲಿ ಸಿಗುವಂತಹ ನಿಮಗೆ ಒಂದು ಸ್ಪೆಷಾಲಿಟೀಸ್ಗಳು. ಇಲ್ಲಿ ಇರುವಂತಹ ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನೀವು ಈ ಒಂದು ಮೊಬೈಲ್ನ ತಗೊಳ್ಬಹುದು, ಆದ್ರೆ ಈ ಒಂದು ಮೊಬೈಲ್ನ ತಗೊಳ್ಳೋದಕ್ಕೆ ಒಂದು ಗಿಮಿಕ್ ಏನಪ್ಪಾ ಅಂತಂದ್ರೆ ಆ ಒಂದು ಮೊಬೈಲ್ ನಲ್ಲಿ ಒಂದು ಸ್ಕ್ರೂ ಡ್ರೈವರ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಪ್ಯಾನಲ್ಸ್ ಗಳನ್ನ ಚೇಂಜ್ ಮಾಡ್ಕೋಬಹುದು. ಬ್ಯಾಕ್ ಸೈಡ್ ನಲ್ಲಿ ಇರುವಂತಹ ಪ್ಯಾನಲ್ಸ್ ಗಳನ್ನ ನೀವೇ ಸ್ಕ್ರೂ ಡ್ರೈವರ್ ಮುಖಾಂತರ ಬಿಚ್ಚಿ ನೀವು ಚೇಂಜ್ ಕೂಡ ಮಾಡ್ಕೋಬಹುದು. ಆದ್ರೆ ಈ ಒಂದು ಮೊಬೈಲ್ನ ಒಂದ್ ಏನಾದ್ರು ಅಕಸ್ಮಾತ್ ನೀವೇನಾದ್ರು ಅಕಸ್ಮಾತ್ ನೀರಿಗೆ ಅಥವಾ ಧೂಳಿಗೆ ಏನಾದ್ರು ಬಿಸ ಹೋಯ್ತು ಅಂತಂದ್ರೆ ಇದರಲ್ಲಿ ಯಾವುದೇ ರೀತಿಯ ಡಸ್ಟ್ ರೆಸಿಸ್ಟೆಂಟ್ ಮತ್ತೆ ವಾಟರ್ ರೆಸಿಸ್ಟೆಂಟ್ ನ ಎಲ್ಲೂ ಕೂಡ ಸ್ಪೆಸಿಫೈ ಮಾಡಿಲ್ಲ, ಕೊಟ್ಟು ಇಲ್ಲ. ಓಕೆನಾ, ಇಲ್ಲಿ ನೀವು ತಕೊಂಡ ಒಂದು ವಾರ, ಒಂದು ಇಪ್ಪತ್ತು ದಿನ, ಒಂದು ತಿಂಗಳು, ಒಂದ್ ಎರಡು ತಿಂಗಳು, ಆರು ತಿಂಗಳು ಮ್ಯಾನೇಜ್ ಮಾಡ್ಕೋಬಹುದು. ಡೈಲಿ ಪ್ಯಾನಲ್ಗಳನ್ನ ಬಿಚ್ಚಿ ಚೇಂಜ್ ಮಾಡ್ಕೊಂಡು ನಿಮ್ಮ ಶರ್ಟಿಗೆ ಬೇಕು ತಕ್ಕಂತೆ ನೀವು ಇವಾಗ ಈ ಶರ್ಟ್ ಹಾಕೊಂಡಿದ್ದೀನಿ ಅಂದ್ರೆ ಈ ರೀತಿ ಪ್ಯಾನಲ್ಸ್ಗಳನ್ನ ಚೇಂಜ್ ಮಾಡ್ಕೊಂಡು ನೀವು ಡೈಲಿ ಹೋಗ್ಬೋದು. ಆದ್ರೆ ಅಕಸ್ಮಾತ್ ಮಿಸ್ ಆಗಿ ಏನಾದ್ರು ಡಸ್ಟ್ ಹೋಗ್ತು ಮತ್ತೆ ವಾಟರ್ ಏನಾದ್ರು ಬಿದ್ದು ನೀರೇನು ಸೇರ್ಕೋತು ಅಂದ್ರೆ ಯಾವುದೇ ರೀತಿಯ ಒಂದು ಅವರು ಒಂದು ವರ್ಷ ವ್ಯಾರಂಟಿ ಕೊಟ್ಟಿದ್ರು ಕೂಡ ನಿಮಗೆ ಅದನ್ನ ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೊಳ್ಳಿ. ನೀವು ಸ್ವಂತ ಕೈಯಿಂದ ದುಡ್ಡು ಅದನ್ನ ಕೊಟ್ಟು ಹಾಕ್ಸ್ಕೋಬೇಕಾಗುತ್ತೆ. ಓಕೆನಾ, ಇದೊಂದು ಈ ಒಂದು ಮೊಬೈಲ್ ನಲ್ಲಿ ಇರುವಂತಹ ಒಂದು ಮೈನಸ್ ಪಾಯಿಂಟ್. ಮತ್ತೆ ಇದರಲ್ಲಿ L P D D R four X RAM ಮತ್ತೆ U F S ತ್ರೀ ಪಾಯಿಂಟ್ ಒನ್ ಸ್ಟೋರೇಜ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಪ್ರೈಸ್ ರೇಂಜಿಗೆ L P D D R five X RAM ಕೂಡ ಕೊಡ್ತಾರೆ. ಮತ್ತೆ L P D D R four point zero sorry U F S four point zero storage type ಕೂಡ ಕೊಡ್ತಾರೆ. ಇವರು ಕೂಡ ಕೊಟ್ಟಿಲ್ಲ. ಆದ್ರೆ ಈ ಪ್ರೈಸ್ ರೇಂಜಿಗೆ ಮೋಟೋ ಮೊಬೈಲ್ಗಳು ತುಂಬಾನೇ ಧೂಳು ಎಬ್ಬಿಸ್ತೀವಿ. ಆ ಮೊಬೈಲ್ನ ನೀವು ಆರಾಮಾಗಿ ತಗೋಬಹುದು ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜಿಗೆ, ಓಕೆನಾ? ನಾನು ಅದನ್ನ ಸಜೆಸ್ಟ್ ಮಾಡ್ತೀನಿ. ಅದು ಬಿಟ್ಟರೆ ನಿಮಗೆ ಇಪ್ಪತ್ತು ಸಾವಿರದೊಳಗೆ ಐಕ್ಯೂ ಮೊಬೈಲ್ ಸಿಗುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿದೆ, ಓಕೆನಾ? ಅದು ಬಿಟ್ಟರೆ ಸ್ಯಾಮ್ಸಂಗ್ ಎಂ ಫಿಫ್ಟಿ ಫೈವ್ ಅಂತಾನು ಕೂಡ ಒಂದು ಮೊಬೈಲ್ ಕೂಡ ಲಾಂಚ್ ಆಗಿದೆ, ಅದನ್ನು ಕೂಡ ತಗೋಬಹುದು ನೀವು. ಹದಿನೈದು ಸಾವಿರ ರೇಂಜಿಗೆ ಸಿಗ್ತಾ ಹೋಗುತ್ತೆ. ಆ ಒಂದು ಮೊಬೈಲ್ನ ಕೂಡ ನೀವು ಆರಾಮಾಗಿ ಪರ್ಚೇಸ್ ಕೂಡ ಮಾಡ್ಬೋದು. ಬಟ್ ಈ ಒಂದು ಮೊಬೈಲ್ ಏನಾದ್ರು ನೀವು C M F by Nothing ಫೋನ್ನ ಒಂದು ಲವರ್ಸ್ಗಳೇನಾದ್ರು ಆಗಿತ್ತು ಅಂದ್ರೆ ನೀವು ಇದನ್ನ ಚಾಯ್ಸ್ ಚಾಯ್ಸ್ ಮಾಡ್ಬೋದು, ಓಕೆನಾ? ನನ್ನ ಅಭ್ಯಂತರ ಏನಿಲ್ಲ. ಆದ್ರೆ ಈ ಒಂದು ಪರ್ಟಿಕ್ಯುಲರ್ ಪ್ರೈಸ್ ರೇಂಜ್ಗೆ ಈ ಒಂದು ಮೊಬೈಲ್ ಕೊಡುವಂತ ಸ್ಪೆಸಿಫಿಕೇಶನ್ ಅಷ್ಟಕ್ಕೆ ಅಷ್ಟೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ ಗೈಸ್? ಇದು ನಾನು ಯಾವುದೇ ಕಾರಣಕ್ಕೂ ಕೂಡ ಒಂದು ಅನುಭವ ತಗೊಂಡು ಒಂದು ವಿಡಿಯೋನ ಮಾಡ್ತಿಲ್ಲ. ಎಷ್ಟೋ ಜನ ರಿವ್ಯೂ ಮಾಡಿದ್ದಾರೆ. ಅದರಿಂದಾಗಿ ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗಳು ಏನಿದ್ದಾರೆ ಅವರು ಕೂಡ ನೋಡ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ಒಂದು ಮಾಡ್ಕೊಟ್ಟಿದ್ದೀನಿ, ಓಕೆನಾ ಗೈಸ್? ಇನ್ಫಾರ್ಮೇಷನ್ ಏನಾದ್ರು ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಬೇರೆ ಬೇರೆ ವಿಡಿಯೋಸ್ಗಳಿಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಒಂದು ವಿಡಿಯೋಗೆ comment ಹಾಕಿ ಹೋಗಿ, ಹಾಗೆ ಹೋಗ್ಬಿಡಿ. Love you all, take care, bye friends.